ಈ ಹೆಂಡ್ತಿ, ಈ ಹೆಂಡ್ತಿ ಬಿಟ್ಟು ಆ ಹೆಂಡ್ತಿ, ಯಾರ ಬಗ್ಗೆ ಮಾತಾಡ್ತಾ ಇದಾರೆ? ಬ್ಲಾಕ್ ಕೋಬ್ರಾ ಅಲ್ಲ, ಕರಿ ಗೊಬ್ಬರ ಕಾಣೋ ನೀನು. ನಾವ್ ಹೇಳ್ತಿಲ್ಲ ಹೀಗೆಲ್ಲ, ravi belagere ಹೇಳಿರ್ತಕ್ಕಂಥದ್ದು. ಆ ಹೆಂಡ್ತಿ ಬಿಟ್ಟು ಈ ಹೆಂಡ್ತಿ, ಈ ಹೆಂಡ್ತಿ ಬಿಟ್ಟು ಆ ಹೆಂಡ್ತಿ, ಇದೆಲ್ಲ ravi belagere ಅವರ ಸ್ಟೈಲ್. ಬ್ಲಾಕ್ ಕೋಬ್ರಾ ಅಲ್ಲ, ಕರಿ ಗೊಬ್ಬರ ಕಾಣೋ ನೀನು ಅಂತ ಬೈದಿದ್ದಾರೆ. ಜೈಲ್ ಗಿರಾಕಿ ಇವನು ಅಂತ ಬೇರೆ ತರಾಟೆ ತಗೊಂಡಿದ್ದಾರೆ. ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ನೀವು ಕೂಡ ಗಮನಿಸಿರ್ತೀರಾ, ಯಾರ ಬಗ್ಗೆ ಅಂತ ನಿಮಗೂ ಕೂಡ ಗೊತ್ತಾಗಿರುತ್ತೆ. ravi belagere ಇವ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ ಆಲ್ರೆಡಿ. ಬ್ಲಾಕ್ ಕೋಬ್ರಾ ಅಲ್ಲ, ಕರಿ ಗೊಬ್ಬರ ಅಂತ. ಇದೆಲ್ಲ ಪದಗಳು ಈ ತರ ಎಲ್ಲ ravi belagere ಅವರ ಸ್ಟೈಲ್ ಇದು. ಜೈಲ್ ಗಿರಾಕಿ ಇವನು ಅಂತ ಲೇವಡಿ ಮಾಡಿದ್ದಾರೆ. ಬರೀ ದರ್ಶನ್ ಒಬ್ರ ಬಗ್ಗೆ ಮಾತ್ರ ಅಲ್ಲ, ಇನ್ನೊಬ್ಬ ನಟನ ಬಗ್ಗೆ ಕೂಡ ravi belagere ಬೆಳಗ್ಗೆ ಬಾಂಬ್ ಹಾಕಿದ್ದಾರೆ. ಅವರದ್ದೇ ಆದ ಖಡಕ್ ಸ್ಟೈಲ್ ಅಲ್ಲಿ ಒಂದು ವಿಡಿಯೋ ಬಾಂಬ್ ಹಾಕಿದ್ದಾರೆ. ಆ ಹೆಂಡತಿ ಬಿಟ್ಟು ಈ ಹೆಂಡತಿ, ಈ ಹೆಂಡತಿ ಬಿಟ್ಟು ಆ ಹೆಂಡತಿ, ಬ್ಲಾಕ್ ಕೋಬ್ರಾ ಅಲ್ಲ ಕರಿ ಗೊಬ್ಬರ ಕಣೋ ನೀನು ಅಂತ.
ಈ ವಿಜಿ ಗಲಾಟೆ ನಿಮ್ಗೆ ಗೊತ್ತು. ಅವನ್ ಬ್ಲಾಕ್ ಕೋಬ್ರಾ, ಏಯ್ ಕರಿ ಗೊಬ್ಬರ ಕುತ್ಕೊಳ, ಎಷ್ಟು ಜನರನ್ನ ಮದುವೆ ಆಗ್ತೀಯ? ಆ ಹೆಂಡ್ತಿನ್ ಬಿಡ್ತಾನೆ, ಇನ್ನೊಬ್ಬ ಹೆಂಡ್ತಿನ್ ಕಟ್ಕಂತಾನೆ, ಇವನು ಜೈಲ್ ಗಿರಾಕಿನೇ. ಈ ಹುಡುಗರು ಏನಾಗಿದೆ? ಈ ವಿಜಿ ಗಲಾಟೆ ನಿಮ್ಗೆ ಗೊತ್ತು. ಅವನ್ ಬ್ಲಾಕ್ ಕೋಬ್ರಾ, ಏಯ್ ಕರಿ ಗೊಬ್ಬರ ಕುತ್ಕೊಳ, ಎಷ್ಟು ಜನರನ್ನ ಮದುವೆ ಆಗ್ತೀಯ? ಆ ಹೆಂಡ್ತಿನ್ ಬಿಡ್ತಾನೆ, ಇನ್ನೊಬ್ಬ ಹೆಂಡ್ತಿನ್ ಕಟ್ಕಂತಾನೆ, ಇವನು ಜೈಲ್ ಗಿರಾಕಿನೇ. ಈ ಹುಡುಗರು ಏನಾಗಿದೆ? ಈ ವಿಜಿ ಗಲಾಟೆ ನಿಮ್ಗೆ ಗೊತ್ತು.
ಈ ಹುಡುಗನಿಗೆ ಏನಾಗಿದೆ ಅನ್ನೋದು ravi belagere ಅವರ ಕನ್ಸರ್ನ್. ಯಾಕೆ ಹಿಂಗ್ ಮಾಡ್ಕತ್ತಾರ ಇವರೆಲ್ಲ ಅನ್ನೋದು ravi belagere ಅವರ ಕನ್ಸರ್ನ್. ಅವರದ್ದೇ ಸ್ಟೈಲು, ಕಳೆದ 15-20 ವರ್ಷಗಳಿಂದ ಇದೇ ಸ್ಟೈಲ್ ಅಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು. ಅವರದ್ದೇ ಸ್ಟೈಲ್ ಅಲ್ಲಿ ಬೆಳಗ್ಗೆ ಒಂದು ಬಲವಾದ ವಿಡಿಯೋ ಬಾಂಬ್ ಹಾಕಿದ್ದಾರೆ ravi belagere. ನಟ ದರ್ಶನ್ ಹಾಗೂ ದುನಿಯಾ ವಿಜಯ್ ಇಬ್ಬರ ಬಗ್ಗೆ ಕೂಡ ತಮ್ಮದೇ ಆದ ಸ್ಟೈಲ್ ಅಲ್ಲಿ ಮಾತನಾಡಿದ್ದಾರೆ ravi belagere. ಸೊ ಇನ್ನೂ ಯಾರ್ಯಾರ ಬಗ್ಗೆ ಮಾತನಾಡಿದ್ದಾರೆ, ಯಾತಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅವರು? ಒಂದ್ ಕನ್ಕ್ಲೂಷನ್ ಕೊಡ್ತಾರೆ ಅಂತ ಅನ್ಸುತ್ತೆ. ಕೇವಲ ಬರೀ ಸುಮ್ನೆ ಏನೋ ಒಂದು ಹೇಳಿ ಬಿಟ್ಬಿಡೋದಲ್ಲ, ಅವರದ್ದೇ ಆದಂತ ಒಂದು ಕನ್ಕ್ಲೂಷನ್ ಕೂಡ ಇರುತ್ತೆ. ಒಟ್ಟಾರೆ ಬೆಳಗ್ಗೆ ravi belagere ಅವರ ಆಡಿಯೋ ಕಮ್ ವಿಡಿಯೋ ಬಾಂಬ್.
ಮುಂದಿನ ಎಪಿಸೋಡ್ ಯಾರದ್ದು, ಇನ್ಯಾರ ಬಗ್ಗೆ ಮಾತನಾಡಿದ್ದಾರೆ, ಇನ್ಯಾರಿಗೆ ಅವರು ಅವರದ್ದೇ ಆದ ಸ್ಟೈಲ್ ಅಲ್ಲಿ ಮಂಗಳಾರತಿ ಮಾಡಿದ್ದಾರೆ. ಇನ್ನ ಕೆಲವು ಪದ ಬಳಸ್ಬೋದು, ಹಂಗೆಲ್ಲ ಹೇಳಕ್ಕಾಗಲ್ಲ. 5-6 ಮದುವೆ ಆಗಿದಾರಂತೆ ನಿರ್ದೇಶಕ ಓಂ ಪ್ರಕಾಶ್ ಅವ್ರನ್ನ ಬಿಟ್ಟಿಲ್ಲ ravi belagere, ಅವ್ರಿಗೂ ಮಂಗಳಾರತಿ ಮಾಡಿದ್ದಾರೆ. ನಿರ್ದೇಶಕ ಓಂ ಪ್ರಕಾಶ್ ಬಗ್ಗೆ ಮಾತಾಡಿದ್ದಾರೆ. 5-6 ಮದುವೆ ಆಗಿದಾರಂತೆ, ಹೆಣ್ಣಿನ ಮೇಲೆ ಕರುಣೆಯಿಂದ 5-6 ಮದುವೆ ಆದ್ರಂತೆ. ಛೇ ಛೇ, ನನ್ನ ಹತ್ರನೇ ಹೇಳಿದ್ದು ಅಂತ ravi belagere ಹೇಳಿಕೆ ಕೊಟ್ಟಿದ್ದಾರೆ. ಈ ತರನು ಕರುಣೆ ಇರುತ್ತಾ 5-6 ಮದುವೆ ಆಗೋ ತರ? ಗೊತ್ತಿಲ್ಲ. ravi belagere ನಿರ್ದೇಶಕ ಓಂ ಪ್ರಕಾಶ್ ಬಗ್ಗೆ ಮಾತನಾಡಿದ್ದಾರೆ. 5-6 ಮದುವೆ ಆಗಿದಾರಂತೆ, ಅದು ಹೆಣ್ಣಿನ ಮೇಲೆ ಕರುಣೆಯಿಂದ. ಅದ್ ಯಾವ ತರ ಕರುಣೆನೋ ಗೊತ್ತಿಲ್ಲ, ಅದನ್ನ ravi belagere ಹತ್ರನೇ ಹೇಳ್ಕೊಂಡ್ರಂತೆ. ಈಗ ಇದೆಲ್ಲ ವಿಚಾರದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ ravi belagere, ಯಾವ ಕಾಂಟೆಕ್ಸ್ಟ್ ಅಲ್ಲಿ ಮಾತನಾಡ್ತಾ ಇದ್ದಾರೆ? ಒಟ್ಟಾರೆ ತಮ್ಮದೇ ಆದ ಸ್ಟೈಲ್ ಅಲ್ಲಿ ಬೆಳಬೆಳಗ್ಗೆ ಬೆಳಗೆರೆ ಬಾಂಬ್ ಹಾಕಿದ್ದಾರೆ.
ಓಂ ಪ್ರಕಾಶ್ ರಾವ್ ಕೇಳಿದೆ, ಏ ಬಾರೋ ಇಲ್ಲಿ, ಏನಣ್ಣ ನೀ ಯಾಕೋ 5-6 ಮದುವೆ ಆಗ್ತೀಯ? ಅವನು ನನಗೆ ಆಶ್ಚರ್ಯ, 5 ಮದುವೆನೋ 6 ಮದುವೆನೋ ಆಗಿದ್ದಾನೆ, ಯಾಕಪ್ಪ ಆಗ್ತೀಯ? ಸ್ವಲ್ಪ ನಾನು ಸುಮ್ಮನೆ ನೋಡ್ದ, ಆಮೇಲೆ ಪರ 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 ಹೊರತಲ್ಲ ಕೇಳ್ಕೊಂಡ. ನನಗೆ ಅವ್ರನ್ನ ಕಂಡ್ರೆ ತುಂಬಾ ಕರುಣೆ ಅಣ್ಣ, ಅದಕ್ಕೆ ಮದುವೆ ಆಗ್ತೀನಿ. ಓಂ ಪ್ರಕಾಶ್ ರಾವ್ ಕೇಳಿದೆ, ಏ ಬಾರೋ ಇಲ್ಲಿ, ಏನಣ್ಣ ನೀ ಯಾಕೋ 5-6 ಮದುವೆ ಆಗ್ತೀಯ? ಅವನು ನನಗೆ ಆಶ್ಚರ್ಯ, 5 ಮದುವೆನೋ 6 ಮದುವೆನೋ ಆಗಿದ್ದಾನೆ, ಯಾಕಪ್ಪ ಆಗ್ತೀಯ? ಸ್ವಲ್ಪ ನಾನು ಸುಮ್ಮನೆ ನೋಡ್ದ, ಆಮೇಲೆ ಪರ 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 ಹೊರತಲ್ಲ ಕೇಳ್ಕೊಂಡ. ನನಗೆ ಅವ್ರನ್ನ ಕಂಡ್ರೆ ತುಂಬಾ ಕರುಣೆ ಅಣ್ಣ, ಅದಕ್ಕೆ ಮದುವೆ ಆಗ್ತೀನಿ.
ನಟ ದರ್ಶನ್ ದುನಿಯಾ ವಿಜಿ ಅವಿವೇಕಿಗಳಂತೆ ravi belagere ಅವ್ರ ಪ್ರಕಾರ.